ಕೃಷಿ ಸಚಿವ ಎನ್ ಚಲುವರಾಯಸ್ವಾಮಿ ಅವರ ಆಶಯದಂತೆ ರಾಜ್ಯದ ರೈತರ ಶ್ರೇಯೋಭಿವೃದ್ಧಿಗಾಗಿ ಎಲ್ಲ ಜಿಲ್ಲೆ ಹಾಗೂ ತಾಲೂಕು ಕೇಂದ್ರಗಳಲ್ಲಿ ಕೃಷಿಕ ಸಮಾಜದ ಸ್ವಂತ ಕಟ್ಟಡ ತೆರೆಯಲು ಪ್ರಯತ್ನಿಸಲಾಗುತ್ತಿದ್ದು, ಅದಕ್ಕೆ ಅನುದಾನ ಒದಗಿಸಲಾಗುತ್ತಿದೆ ಎಂದು ಕರ್ನಾಟಕ ಪ್ರದೇಶ ಕೃಷಿಕ ಸಮಾಜದ ಆಡಳಿತ ಅಧ್ಯಕ್ಷ ಎಸ್ ಆರ್ ಮಂಜುನಾಥ್ ಗೌಡ ತಿಳಿಸಿದರು. ಪಟ್ಟಣದ ಕೃಷಿ ಇಲಾಖೆಯಲ್ಲಿ ತಾಲೂಕು ಕೃಷಿಕ ಸಮಾಜದ ಕಚೇರಿ ನಿರ್ಮಾಣಕ್ಕೆ ಎಪಿಎಂಸಿ ಬಳಿ ನಿವೇಶನ ಖರೀದಿಸಲು ಬಿಡುಗಡೆಯಾಗಿರುವ ಆರು ಲಕ್ಷದ ಹದಿನಾರು ಸಾವಿರದ ಐನೂರು ರೂಗಳ ಚೆಕ್ ಅನ್ನು ಕೃಷಿಕ ಸಮಾಜದ ಪಾಂಡವಪುರ ತಾಲೂಕು ನೂತನ ಅಧ್ಯಕ್ಷ ಕೆನ್ನಾಳ್ ಕೆ ಎನ್ ಚಂದ್ರಶೇಖರ್ ಅವರಿಗೆ ಹಸ್ತಾಂತರ ಮಾಡಿ ಅವರು ಮಾತನಾಡಿದರು. ರಾಜ್ಯದ ಪ್ರತಿ ಜಿಲ್ಲೆ ಹಾಗೂ ತಾಲೂಕು ಕೇಂದ್ರಗಳಲ್ಲಿ ರೈತರಿಗೆ ಸೇವೆ ಸಲ್ಲಿಸುವ ಉದ್ದೇಶದಿಂದ ಉದ್ದೇಶ ಹೊಂದಿರುವ ಕೃಷಿ ಸಮಾಜಕ್ಕೆ ಸ್ವಂತ ನಿವೇಶನ ಹಾಗೂ ಸ್ವಂತ ಕಟ್ಟಡ ನಿರ್ಮಾಣ ಮಾಡುವ ನಿಟ್ಟಿನಲ್ಲಿ ಹೆಚ್ಚಿನ ಮಟ್ಟದಲ್ಲಿ ಹೆಚ್ಚಿನ ಗಮನ ಹರಿಸಲಾಗುತ್ತಿದೆ. ಈಗಾಗಲೇ ಜಿಲ್ಲೆಯ ಕೆಆರ್ಪೇಟೆ ಹೊರತುಪಡಿಸಿದಂತೆ ಎಲ್ಲ ತಾಲೂಕು ಕೇಂದ್ರದಲ್ಲಿ ಕೃಷಿಕ ಸಮಾಜದ ಕಚೇರಿ ತೆರೆಯಲು ನಿವೇಶನಕ್ಕಾಗಿ ಅನುದಾನ ಒದಗಿಸಿ ಕ್ರಮ ವಹಿಸಲಾಗಿದೆ. ಈ ದಿನ ಪಾಂಡವಪುರ ತಾಲೂಕು ಕೃಷಿ ಸಮಾಜದ ಕಚೇರಿಗೆ ನಿವೇಶನ ಖರೀದಿಸಲು ಅನುದಾನ ನೀಡಲಾಗುತ್ತಿದೆ ಎಂದರು. ಪಾಂಡವಪುರ ಎಪಿಎಂಸಿಯ ಮುಖ್ಯ ಮಾರುಕಟ್ಟೆ ಪ್ರಾಂಗಣದಲ್ಲಿ ಎರಡು ಸಾವಿರದ ಆರುನೂರ ಎಂಬತ್ತೈದು ಚದರ ಅಡಿಯ ನಲವತ್ತೊಂಬತ್ತನೇ ಖಾಲಿ ನಿವೇಶನ ಖರೀದಿಗಾಗಿ ನೋಂದಣಿ ಶುಲ್ಕ ಸೇರಿದಂತೆ ಒಟ್ಟು ಆರು ಲಕ್ಷದ ಹದಿನಾರು ಸಾವಿರದ ಐನೂರು ರೂಗಳ ಅನುದಾನವನ್ನು ಒದಗಿಸಲಾಗಿದೆ. ಪ್ರತಿ ಚದರ ಅಡಿಗೆ ರು ನಾನೂರ ಇಪ್ಪತ್ತರಲ್ಲಿ ಶೇಕಡ ಐವತ್ತರ ರಿಯಾಯಿತಿ ದರ ಇನ್ನೂರ ಹತ್ತು ರೂಗಳಂತೆ ಹತ್ತು ವರ್ಷಗಳ ಲೀಸ್ ಕಮ್ ಸೇಲ್ ಆಧಾರದ ಮೇಲೆ ಅನುದಾನ ನೀಡಲಾಗುತ್ತಿದೆ ಎಂದರು. ಇದೇ ವೇಳೆ ಕರ್ನಾಟಕ ಪ್ರದೇಶ ಕೃಷಿಕ ಸಮಾಜದ ಆಡಳಿತ ಅಧ್ಯಕ್ಷ ಎಸ್ ಆರ್ ಮಂಜುನಾಥ್ ಗೌಡ, ಜಿಲ್ಲಾಧ್ಯಕ್ಷ ನಾಗರಾಜ್, ಜಿಲ್ಲಾ ಉಪಾಧ್ಯಕ್ಷ ದರ್ಶಕುಪ್ಪೆ ಧನಂಜಯ ಅವರನ್ನು ಸನ್ಮಾನಿಸಿ ಗೌರವಿಸಲಾಯಿತು. ಪಾಂಡವಪುರ ತಾಲೂಕು ಅಧ್ಯಕ್ಷ ಕೆನ್ನಾಳ್ ಚಂದ್ರಶೇಖರ್ ರಾಜ್ಯಾಧ್ಯಕ್ಷರನ್ನು ಅಭಿನಂದಿಸಿ ಮಾತನಾಡಿದರು. ಜಿಲ್ಲಾ ಉಪಾಧ್ಯಕ್ಷ ಧನಂಜಯ ದರ್ಶಕುಪ್ಪೆ, ತಾಲೂಕು ಮಾಜಿ ಅಧ್ಯಕ್ಷ ಆರ್ ಚೆನ್ನಕೇಶವ ಇತರರು ಮಾತನಾಡಿದರು. ಈ ವೇಳೆ ಕೃಷಿಕ ಸಮಾಜದ ಜಿಲ್ಲಾಧ್ಯಕ್ಷ ಚಾಮಲಾಪುರ ನಾಗರಾಜ್, ಶ್ರೀರಂಗಪಟ್ಟಣ ತಾಲೂಕು ಅಧ್ಯಕ್ಷ ಕಡತನಾಳ್ ಬಾಲಕೃಷ್ಣ, ಜಿಲ್ಲಾ ಉಪಾಧ್ಯಕ್ಷ ದರ್ಶಕುಪ್ಪೆ ಧನಂಜಯ, ಪಾಂಡವಪುರ ತಾಲೂಕು ಕೃಷಿಕ ಸಮಾಜದ ಅಧ್ಯಕ್ಷ ಕೆನ್ನಾಳ್ ಚಂದ್ರಶೇಖರ್, ತಾಲೂಕು ಪದಾಧಿಕಾರಿಗಳಾದ ಉಪಾಧ್ಯಕ್ಷ ಅಳಕುಪ್ಪೆ ಮೋಹನ್ ಕುಮಾರ್, ಪ್ರಧಾನ ಕಾರ್ಯದರ್ಶಿ ಕೆ ಉಮಾಶಂಕರ್ ಪಾಂಡವಪುರ, ಖಜಾಂಚಿ ಡಿಂಕಾ ಪುಟ್ಟರಾಜು, ಜಿಲ್ಲಾ ಪ್ರತಿನಿಧಿ ಎಚ್ ಎನ್ ದಯಾನಂದ, ಮಾಜಿ ಅಧ್ಯಕ್ಷ ಆರ್ ಚೆನ್ನಕೇಶವ, ನಿರ್ದೇಶಕರ Sadnahalli Narendra Babu, Madeshpura Devaraju, N T Puttaswamy, Ashwattha Kumaregowda, Nyamanahalli Umesh, Devarahalli Devegowda, D Devaraj Alakuppe, K H Puttaswamygowda Jaknahalli, H P Satish Hiremarali, Hemanth Kumar Matrahalli, ಸಹಾಯಕ ಕೃಷಿ ನಿರ್ದೇಶಕ ಮಂಜುನಾಥ್ ಸೇರಿದಂತೆ ಇತರರಿದ್ದರು.
ನಮ್ಮ ರಾಜ್ಯ ಕೃಷಿಕ ಸಮಾಜದ ಅಧ್ಯಕ್ಷರನ್ನ ನಾವು ಕೇಳ್ಕೊಂಡ್ವಿ. ಅವರು ಅವರ ರಾಜ್ಯ ಅನುದಾನದಲ್ಲೇ ನಮಗೆ ಇವತ್ತು ಆರನೇ ತಾರೀಕೇನೆ ಚೆಕ್ ಆಗೈತೆ ಹಣ ಅಂತ ಅಂತ ಹೇಳಿ, ಅವ್ರಿಗೆ ಅನಿವಾರ್ಯ ಕಾರಣಗಳಿಂದ ಎಲ್ಲ ಕಡೆನೂ ಕೃಷಿ ಮೇಳಗಳಿರೋದ್ರಿಂದ ಅವರು ಎಲ್ಲ ಕಡೆನೂ ಭಾಗವಹಿಸಬೇಕಾಗಿರೋದ್ರಿಂದ ಅದರಲ್ಲೂ ಇವತ್ತೂ ಅವ್ರಿಗೆ ಬೆಂಗಳೂರು ಕೃಷಿ ಮೇಳ ನಿನ್ನೆ ಇವತ್ತು ಎಲ್ಲ ಇದ್ರೂ ಸುಧಾ ಇಲ್ಲಿಗೆ ಬರಲೇಬೇಕು, ಇನ್ನು ಟೈಮ್ ಇಲ್ಲ, ಬೆಳಗಾಂಗೆ ಹೊರಟೋಯ್ತೀನಿ ಅಂತ ಹೇಳೋದ್ ಕಾರಣದಿಂದ ಈಗ ಪುರ್ಸೊತ್ತು ಮಾಡ್ಕೊಂಡು ನಮಗೆ ಬಂದವ್ರೆ, ಅದು ನಮ್ಮ ಸುದೈವ ಅಂತ ತಿಳ್ಕೊಂಡು ಇವತ್ತು ನಮ್ಮ ತುಂಬ ದಿನದಂಥ ಕನಸು ಈ ಜಾಗದ ರಿಜಿಸ್ಟ್ರೇಷನ್ಗೆ ಆರು ಲಕ್ಷದ ಹದಿನೆಂಟು ಸಾವಿರ ರೂಪಾಯಿದ ಹಣವನ್ನು ಇವತ್ತು ನಮಗೆ ಅತ್ಯಂತ ವಿನಮ್ರದಿಂದ ನಮಗೆ ತಂದು ನಮಗೆ ಇಲ್ಲೇ ಕೊಡ್ತಾ ಇರೋದು ನಮ್ಗೆ ಇದ್ದದ್ದು ಸುದೈವ ನಮ್ದು ಎಲ್ಲ.
ಆಗಿರೋದ್ರಿಂದ ಕಟ್ಟಡಗಳಿಗೂ ಮೊದಲನೇ ಆದ್ಯತೆ ಕೊಡ್ತಾರೆ. ಈಗ ನಮ್ಮ ತಾಲೂಕಿನಲ್ಲಿ ಕಟ್ಟಡ ಇರಲಿಲ್ಲ, ಈಗ ಮೊನ್ನೆ ಉದ್ಘಾಟನೆ ಆಯಿತು. ನಾವು ಇದು ಕಸ್ಬಾದು ಆಯಿತು, ತಾಲೂಕಲ್ಲಿ ಎಲ್ಲ ಹೋಬಳಿ ಹೆಡ್ ಕ್ವಾರ್ಟರ್ಲು ಆಗ್ತಾ ಇದೆ. ಹಾಗೆಯೇ ಇವತ್ತು ನಾನು ಇವತ್ತು ಬೇಡ ಅಂತ ಹೇಳಿದ್ದೆ, ಬೆಳಗಾವಿ ಹೋಗಿ ಬಂದ ನಂತರ ಸೇರೋಣ ಅಂತ ಹೇಳಿದ್ದೆ. ಚಂದ್ರಣ್ಣ ಇಲ್ಲ ಸೇರ್ಬಿಡೋಣ, ನೀವು ಇನ್ನು ಯಾವ್ಯಾವ ಕಾರ್ಯಕ್ರಮ ಹೆಂಗೆ ಹೆಂಗೆ ಫಿಕ್ಸ್ ಆಗುತ್ತೋ ಗೊತ್ತಾಗಲ್ಲ, ಆದರೆ ಇವತ್ತೇ ಇಟ್ಕೊಂಬೋಣ, ಎಲ್ಲರೂ ಸೇರ್ಕೊಂಬೋಣ ಅಂತ ಹೇಳಿದ್ರು. ಇವತ್ತು ಆಕ್ಚುಲಿ ನಾಗಮಂಗಲ ಸಹಕಾರ ಸಪ್ತಾಹ ಇತ್ತು, ಕಾರ್ಯಕ್ರಮ ಇತ್ತು. ನಾನು ಅಲ್ಲಿಗೂ ಸಹ ಹೋಗಕ್ ಆಗ್ಲಿಲ್ಲ. ಡೈರೆಕ್ಟ್ ಬೆಂಗಳೂರಲ್ಲಿ ಏನಾದ್ರು ಕಾರ್ಯಕ್ರಮ ಇತ್ತು, ಕಾರ್ಯಕ್ರಮಗಳನ್ನ ಮುಗಿಸಿ ನೇರ ಪಾಂಡವಪುರಕ್ಕೆ ಬರ್ತಾ ಇದ್ದೀನಿ. ಇರ್ತಕ್ಕಂಥ ನಮ್ಮ ಜಿಲ್ಲಾಧ್ಯಕ್ಷರಾಗಿರ್ತಕ್ಕಂಥ ನಾಗರಾಜಣ್ಣವರೇ, ನಮ್ಮ ತಾಲೂಕು ಸಮಾಜದ ಅಧ್ಯಕ್ಷ ಆಗಿರ್ತಕ್ಕಂಥ ಚಂದ್ರಣ್ಣವರೇ, ನಮ್ಮ ಜಿಲ್ಲಾ ಉಪಾಧ್ಯಕ್ಷ ಆಗಿರ್ತಕ್ಕಂಥ ಧನಂಜಯ ಅಣ್ಣವರೇ, ಬಾಲಣ್ಣವರೇ, ನಮ್ಮ ಸಹಾಯಕ ಕೃಷಿ ನಿರ್ದೇಶಕರಾಗಿರ್ತಕ್ಕಂಥ ಮಂಜಣ್ಣವರೇ, ಎಲ್ಲ ನಮ್ಮ ನಮ್ಮ ದಯಾನಂದ್ ಬಾಬು ಅವರೇ, ಚನ್ನಕೇಶವಣ್ಣವರೇ, ದೇವರಾಜಣ್ಣವರೇ, ಉಪಾಧ್ಯಕ್ಷ, ಎಲ್ಲ ನಮ್ಮ ಪ್ರೀತಿ ಪಾತ್ರ, ಎಲ್ಲ ನಮ್ಮ ನಿರ್ದೇಶಕರುಗಳೇ. ಒಂದೆಲ್ಲ ಒಂದ್ ಕಡೆ ಸಂತೋಷ ನನಗೆ. ಯಾಕೆ ಅಂತ ಹೇಳಿದ್ರೆ, ಒಂದು ಮಂಡ್ಯ ಜಿಲ್ಲೆ ಹತ್ತಾರು ವರ್ಷ ಆದ್ಮೇಲೆ ಎರಡನೇ ಬಾರಿಗೆ ಒಂದು ಅಧಿಕಾರ ಸಿಕ್ತು. ಅದು ಕಾರಣ ಸಿಕ್ಕದ ಕಾರಣ ಆಗಿರುವಂಥದ್ದು ನೆನ್ಕೋಬೇಕು. ಆಗ್ಲಾಗಿ ನನಗೊಂದು ಅವಕಾಶ ಸಿಕ್ತು. ಅವಕಾಶ ಸಿಕ್ಕಿದಾಗ ಅಧಿಕಾರ ಅನುಭವಿಸ್ಕೊಂಡು ಹೋಗ್ಬೇಕು ಅನ್ನೋ ಒಂದು ದುರುದ್ದೇಶ ನನಗೆ ಬರಲಿಲ್ಲ. ಬಟ್ ಒಂದು ಏನಾದರೂ ಒಂದು ಉಳಿಯುವಂಥದ್ದು ಮಾಡ್ಬೇಕಷ್ಟೇ ನನ್ನ ತಲೆಯಲ್ಲಿ ಓಡ್ತಿದ್ದದ್ದು, ಏನಾದರೂ ಒಂದು ಕೆಲಸ ಮಾಡ್ಬೇಕಷ್ಟೇ. ನಾನು ಅಧ್ಯಕ್ಷನಾಗ್ತಿದ್ದಂಗೆನೆ ಫಸ್ಟು ನಮ್ಮ ಹಿಂದಿನ ಜಿಲ್ಲಾಧ್ಯಕ್ಷರು ಈಶಣ್ಣವ್ರನ್ನ ಕರ್ಕೊಂಡೋಗಿ ಒಂದು ವೀಕ ಸಂದರ್ಶನ ಮಾಡಿದ್ದೆ. ವೀಕ ಸಂದರ್ಶನ ಸ್ಪಷ್ಟವಾಗಿ ಹೇಳಿದ್ದೆ, ಜಿಲ್ಲೆಯನ್ನ ಒಳಗೊಂಡಂತೆ ರಾಜ್ಯದಲ್ಲಿ ನಿವೇಶನಗಳಿಗೆ, ಕಟ್ಟಡಗಳಿಗೆ ಮೊದಲನೇ ಆದ್ಯತೆ ಕೊಡ್ತೀನಿ ಅನ್ನೋದನ್ನ ಅವತ್ತೇ ಹೇಳಿದ್ದೆ. ಅದೇ ಪ್ರಕಾರದಲ್ಲಿ ನಾನು ಬೇರೆ ಬೇರೆ ಇದೊಂದು ನಮ್ಮ ಮಂಡ್ಯ ಜಿಲ್ಲೆನಲ್ಲಿ ನಿವೇಶನ ಯಾವುದೇ ತಾಲೂಕಿನಲ್ಲಿ ಇಲ್ಲ ಅನ್ಬಾರ್ದು, ಯಾವ ತಾಲೂಕಿನಲ್ಲೂ ಎಲ್ಲ ನಿವೇಶನ ಹೊಂದಿದ್ದು, ಕಟ್ಟಡ ನಿವೇಶನ ಇದ್ರೆ ಕಟ್ಟಡ ಕಟ್ಟುವಂಥದ್ದು ಮುಂದಿನ ದಿನಗಳಲ್ಲಿ ಹಾಗೆ ಆಗುತ್ತೆ. ಹಂಗಾಗಿ ಮುಂದಿನ ಫಸ್ಟ್ ನಿವೇಶನಕ್ಕೆ ಏನು ಕ್ರಮ ವಹಿಸಬೇಕು ಅದನ್ನು ವಹಿಸೋಣ ಅಂತೇಳಿ ನಾನು ಜಿಲ್ಲಾ ಮೀಟಿಂಗ್ನಲ್ಲಿ ಮತ್ತೆ ತಾಲೂಕಿನಲ್ಲಿ ನಮ್ಮ ಚಂದ್ರಣ್ಣವ್ರ ಮೀಟಿಂಗ್ ಕರೆದಿದ್ದಾಗ ಅಲ್ಲೂ ಸಹ ನಿಮ್ಮ ಎದುರುಗಡೆ ಬಂದಾಗ ನಾವು ಒಂದು ಸಭೆ ಕರೆದಿದ್ದಾಗ ಅವತ್ತು ಸಹ ಪ್ರಸ್ತಾಪ ಮಾಡಿದ್ದೆ. ಆ ಪ್ರಸ್ತಾಪದಂತೆ ನಿರ್ಣಯ ಮಾಡಿ ಎ ಪಿ ಎಂ ಸಿ ಕಳಿಸ್ಕೊಟ್ಟು ಇಲ್ಲಿಂದ ನೀವೆಲ್ಲ ಒಂದು ಶ್ರಮ ವಹಿಸಿದ್ರಿ. ಚಂದ್ರಣ್ಣ ಒಬ್ಬ ಅದನ್ನು ಫಾಲೋಅಪ್ ಮಾಡಲಿಕ್ಕೆ ನನಗೂ ವಾಟ್ಸಪ್ ಮಾಡದ್ಲೇ ಇರೋರು. ನಾನು ಶಿವಾನಂದ್ ಅವರು A P M C director, ಪಾಪ ನಮಗೆ ಅವರಿಗೆ ಒಂದು ಉತ್ತಮ ಒಡನಾಟ ಇತ್ತು. ಇವತ್ತಿಗೆ ಒಟ್ಟು ನಾನು ನಮ್ಮ ಜಿಲ್ಲೆನಲ್ಲಿ ಎರಡು ನಿವೇಶನ, ನಮ್ಮ ಜಿಲ್ಲೆನಲ್ಲಿ ಎರಡು ನಿವೇಶನ ಅಂದರೆ ನಾಗಮಂಗಲ ತಾಲೂಕು ಮತ್ತು ಪಾಂಡವಪುರ ತಾಲೂಕು ಮಂಜೂರು ಮಾಡಿಸಿದ್ದೀನಿ. ಅಲ್ಲಿ ಕುತ್ಕೊಂಡಾಗ ಪಾಪ ತುಂಬ ಒಳ್ಳೆ ನಿಟ್ಟಿನಲ್ಲಿ ನಮ್ಮನ್ನು ನಡ್ಸ್ಕೊಂಡು ಹೋದ ತಕ್ಷಣನೇ ನಮ್ಮ ಫೈಲ್ಗಳು ಎಲ್ಲೇ ಇದ್ರು ತರ್ಸ್ಕೊಂಡು ಕೆಲಸ ಮಾಡಿಕೊಟ್ಟಿದ್ದಾರೆ. ಜೊತೆಗೆ ರಾಜ್ಯದಲ್ಲಿ ರಾಜ್ಯದಲ್ಲಿ ಸುಮಾರು ಒಂದು ಆರರಿಂದ ಏಳು ನಿವೇಶನವನ್ನು ಮಂಜೂರು ಮಾಡಿಸ್ಕೊಟ್ಟಿದ್ದೀನಿ. ಬರೀ ಎ ಪಿ ಎಂ ಒಟ್ಟು ಒಂದು ಏಳರಿಂದ ಎಂಟು ನಿವೇಶನ ನಾನು ಅಧ್ಯಕ್ಷನಾದ್ಮೇಲೆ ಮಂಜೂರು ಮಾಡಿಸ್ಕೊಟ್ಟಿದ್ದೀನಿ. ಜೊತೆಗೆ ಅದರ್ ಎ ಪಿ ಎಂ ಸಿಗೆ ಸಂಬಂಧಪಟ್ಟಂತೆ ಮಾತ್ರ ನಾನು ಈಗ ಹೇಳ್ತಾ ಇರೋದು. ಅದರ್ಸ್ ಬೇರೆ ಬೇರೆ ಇಲಾಖೆ, ತಾಲೂಕ್ ಪಂಚಾಯತಿ ಅಥವಾ ಪುರಸಭೆ ಸಿ ಎ ನಿವೇಶನಗಳಿಗೆ ಸಂಬಂಧಪಟ್ಟಂತೂ ಬೇರೆ ಬೇರೆನೂ ಸಹ ಆಗಿದೆ. ಈಗ ಮೊನ್ನೆ ಮೊನ್ನೆ ಅಣ್ಣಿಗೆರೆಗೆ ಹೋಗಿದ್ದೆ, ನವಲ್ಗುಂದ ನವಲ್ಗುಂದ ಅಣ್ಣಿಗೆರೆ ಎರಡನ್ನೂ ಒಟ್ಟೊಟ್ಟಿಗೆ ಚೆಕ್ ಕೊಟ್ಟು ಬಂದೆ. ಅಲ್ಲಿ ಶಾಸಕರು ಕೋನ್ ರೆಡ್ಡಿ ಅವರಿದ್ರು. ಆ ಕೋನ್ ರೆಡ್ಡಿ ಅವರೇ ನಮ್ಮನ್ನು ರಿಸೀವ್ ಮಾಡ್ಕೊಂಡು ಸ್ವತಃ ಅಲ್ಲಿ ಏನು ನಿವೇಶನಗಳು ಒಂದೊಂದು ಹದಿನೈದರಿಂದ ಇಪ್ಪತ್ತು ಲಕ್ಷ ರೂಪಾಯಿ ಒಂದೊಂದು ನಿವೇಶನ ಅವ್ರು ಪರ್ಚೇಸ್ ಮಾಡಿರ್ತಕ್ಕಂಥವು. ಎ ಪಿ ಎಂ ಸಿದು ತುಂಬ ದೊಡ್ಡ ಮಟ್ಟದ ಹಣ, ಪುರಸಭೆದು ದೊಡ್ಡ ಮಟ್ಟದ ಹಣ. ಅಲ್ಲಿ ಶಾಸಕರು ಕೂರಿಸ್ಕೊಂಡು ನಾನು ಸಭೆ ಮಾಡಿದಾಗ ತುಂಬ ಅತಿ ದೊಡ್ಡ ಮಟ್ಟದ ಹಣ ಒಂದೇ ಜಿಲ್ಲೆನಲ್ಲಿ ಎರಡು ತಾಲೂಕಿಗೆ ಚೆಕ್ ಹಸ್ತಾಂತರ ಮಾಡಿದ್ದು ಅದೇ ಫಸ್ಟ್. ಇಪ್ಪತ್ತು ಲಕ್ಷ ರೂಪಾಯಿ ಚೆಕ್ ಹಸ್ತಾಂತರ ಮಾಡಿದೆ. ಅದ್ರ ಜೊತೆಗೆ ಅಲ್ಲಿ ಶಾಸಕರು ಆ ಉಳಿಕೆ ಹಣನ ಯಾವ ರೀತಿ ಕಮ್ಮಿ ಮಾಡಬೇಕು ಇಲ್ಲ ಯಾವ ರೀತಿ ಬರ್ಸ್ಬೇಕು ಅನ್ನೋದ್ರ ಬಗ್ಗೆ ಚಿಂತನೆ ಮಾಡಿದ್ರು. ಅದೇ ರೀತಿ ನಮ್ಮ ಪಾಂಡವಪುರ ತಾಲೂಕಿನಲ್ಲೂ ಸಹ ದರ್ಶನ್ ಪುಟ್ಟಣ್ಣವರು ಅವತ್ತು ನಮ್ಮ ಸಂದ ಆ ಹಿಂದೆ ಸಭೆ ಮಾಡಿದಾಗ ಅವರು ಸಹ ನಮಗೆ ನಿವೇಶನದ ಬಗ್ಗೆ ದನಿಗೂಡಿಸಿ ನಮಗೆ ಎಲ್ಲ ಥರದ ಸಹಕಾರ ಕೊಡ್ತೀನಿ ಅನ್ನೋದನ್ನ ಹೇಳಿದ್ರು. ಈ ದಿನಗಳಲ್ಲಿ ಇವತ್ತೇನು ನನಗೆ ಒಂದು ಈಗ ಚೆಕ್ಕು ಕೊಡ್ಲಿಕ್ಕೆ ಬರಲಿಕ್ಕೆ ಕಾರಣ ಏನಪ್ಪಾ ಅಂದ್ರೆ, ಬೇರೆ ತಾಲೂಕು ಜಿಲ್ಲೆ ಆಗಿದೆ ನಾನು ಹೋಗ್ತಿರ್ಲಿಲ್ಲ. ಆದ್ರೆ ಇದು ನಾನು ಬೆಳೆದಿರುವಂಥದ್ದು, ನನ್ನ ಬೆಳೆಸಿರುವಂಥದ್ದು ನನ್ನ ಜಿಲ್ಲೆ. ನಾನಿವತ್ತು ಅಲ್ಲಿ ಹೋಗಿ ಕೂರ್ಲಿಕ್ಕೆ ಕಾರಣ ನೀವುಗಳು. ನಾನು ಈ ಜಿಲ್ಲೆಯಿಂದ ಹೋಗಿರೋದ್ರಿಂದ ನಾನು ನಮ್ಮ ಯಾವುದೇ ತಾಲೂಕುಗಳಲ್ಲಿ ಚೆಕ್ ವಿತರಣೆ ಆದ್ರೂ ನಾನೇ ವಾರಂಟ್ರಿಯಾಗಿ ನಿಮ್ಮನ್ನೆಲ್ಲ ಭೇಟಿ ಮಾಡಿದಾಗಾಯ್ತದೆ, ನೋಡಿದಾಗಾಯ್ತದೆ. ಅಧಿಕಾರ ಅನ್ನೋದು ಎಷ್ಟು ದಿನ ಇರುತ್ತೋ, ಶಾಶ್ವತವಾಗಂತೂ ಇರಲ್ಲ. ಅಧಿಕಾರ ಎಷ್ಟು ದಿನ ಇರ್ತದೋ ಅಷ್ಟು ದಿನದಲ್ಲಿ ನಾವು ಏನು ಮಾಡಬೇಕು ಉತ್ತಮವಾದ ಕೆಲಸ ಅದನ್ನ ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ ನಾನು ಇವತ್ತು ಚೆಕ್ನ ನಾನೇ ನಿಮ್ಮನ್ನೆಲ್ಲ ಮಾತಾಡ್ಸ್ಕೊಂಡು ಚೆಕ್ ವಿತರಣೆ ಕೊಟ್ಟೋಗೋಣ ಅಂತೇಳಿ ಇಲ್ಲಿ ಬಂದಿದ್ದೀನಿ. ನೀವೆಲ್ಲರೂ ಸೇರಿದ್ರೆ ನಿಜವಾಗ್ಲೂ ನನಗೆ ಎಲ್ಲೋ ಒಂದ್ ಕಡೆ ಖುಷಿ ಆಯ್ತು, ನನಗೆ ಸಂತೋಷ ಆಯ್ತು. ನಿಮ್ಮೆಲ್ರಿಗೂ ನಿವೇಶನ ಮಂಜೂರಾಗಿರೋದಕ್ಕೆ ಪಾಪ ಚಂದ್ರಣ್ಣವ್ರು ಅವತ್ತು ಬಂದರು. ಅದೇ ನಿಟ್ಟಿನಲ್ಲಿ ಪಾಪ ಮಂಜೂರು ಮಾಡಿಸ್ಕೊಟ್ಟು ಕಾಪಿನೂ ಅವತ್ತೇ ಅವ್ರಿಗೆ ವಾಟ್ಸಪ್ಪು ಮಾಡೋದು ಒಂದು ಕಚೇರಿಗೂ ಸಹ ಬಂದಿದೆ. ಆದಷ್ಟು ಬೇಗ ನಾನು ಅಧಿಕಾರದಲ್ಲಿ ಇರಲಿ ಇಲ್ಲದೇ ಇರಲಿ, ಪಾಂಡವಪುರ ತಾಲೂಕು ನಮ್ಮ ಜಿಲ್ಲೆನಲ್ಲಿ ಎಲ್ಲ ತಾಲೂಕುಗಳಿಗೂ ಅಷ್ಟೇ. ಇವತ್ತು ಮಳವಳ್ಳಿ ಕಟ್ಟಡ ಶಂಕುಸ್ಥಾಪನೆಗೆ ಏಳುವರೆ ಲಕ್ಷ ರೂಪಾಯಿ ಕೊಟ್ಟು ಬಂದೆ. ಇನ್ನು ನಮ್ಮ ಮಂಡ್ಯ ಹೆಡ್ ಕ್ವಾರ್ಟ್ರಲ್ಲಿ ಕಟ್ಟಡ ನೆನೆಗುದಿ ಕಟ್ಟಡ ಇತ್ತು, ಬಟ್ ಭೂಮಿನೇ ನಮ್ಮ ಹೆಸರಲ್ಲಿ ಇರಲಿಲ್ಲ. ನಾನು ಆಡಳಿತ ಅಧ್ಯಕ್ಷನ ಆಗ್ತಿದ್ದಂಗೆನೆ ಇಮಿಡಿಯೇಟ್ಲಿ ನಾನು ಡಿ ಸಿ ಅವ್ರಿಗೆ ಒಂದು ಮನವಿ ಮಾಡಿ ಮನವಿ ಕೊಟ್ಟು ಆ ಲೆಟ್ರ್ ಮೇರೆಗೆ ಪ್ರೋಸೆಸಿಂಗ್ ಮಾಡಿದ್ವಿ. ಆ ಪ್ರೋಸೆಸಿಂಗು ಇನ್ನೇನು ಕೆಲವೇ ದಿನಗಳಲ್ಲಿ ಒಂದು ಫಲಪ್ರದ ಆಗ್ತಾ ಇದೆ. ಒಂದು ಅದಕ್ಕೆ ಪಾಪ ಜಿಲ್ಲಾ ಮಟ್ಟದಲ್ಲಿ ಪಾಪ ನಮ್ಮ ಜಿಲ್ಲಾಧ್ಯಕ್ಷ ಆಗ್ಬೋದು, ಉಪಾಧ್ಯಕ್ಷ ಆಗ್ಬೋದು ಶ್ರಮ ಪಡ್ತಾ ಇದ್ದಾರೆ. ರಾಜ್ಯ ಮಟ್ಟದಲ್ಲಿ ಏನು ಯಾವ ರೀತಿ ಕ್ರಮ ವಹಿಸ್ಬೇಕು, ಅದನ್ನ ಯಾವ ರೀತಿ ಮುತುವರ್ಜಿ ವಹಿಸ್ಬೇಕು ಅದನ್ನ ನಾನು ಮಾಡ್ತಾ ಇದ್ದೀನಿ. ಒಂದು ನನ್ನ ತಾಲೂಕು, ನಮ್ಮ ಜಿಲ್ಲೆ, ನಮ್ಮ ಜಿಲ್ಲಾ ಹೆಡ್ ಕ್ವಾರ್ಟರ್, ಆ ಮೂರಕ್ಕೂ ಸಂಬಂಧಪಟ್ಟಂತೆ ನನಗೆ ಕ್ರಮ ವಹಿಸಿದ್ದೀನಿ. ಎಲ್ಲೋ ಒಂದ್ ಕಡೆ ನನಗೂ ತೃಪ್ತಿಯಿಂದ ಹೇಳ್ಕೊತಾ ಇದ್ದೀನಿ. ಆತ್ಮಸಾಕ್ಷಿಯಿಂದ, ನನಗೂ ಆತ್ಮಸಾಕ್ಷಿ ಅನ್ನೋದು ಇರ್ತದೆ. ನಾನು ಆತ್ಮಪೂರ್ವಕವಾಗಿ ನಾನು ಕೆಲಸ ಮಾಡಿದ್ದೀನಿ, ಎಲ್ಲ ಸಂತೋಷ ಇದೆ. ನಿಮ್ಮೆಲ್ಲರ ಪ್ರೀತಿ ವಿಶ್ವಾಸ ನನಗೆ ಕೊಟ್ಟಿದ್ದೀರಾ, ನಿಮ್ಮ ಪ್ರೀತಿ ವಿಶ್ವಾಸಕ್ಕೆ ಯಾವತ್ತೂ ಋಣಿಯಾಗಿರ್ತೀನಿ. ಹಾಗೇನೆ ಇವತ್ತಿನ ಚೆಕ್ನ ನಮ್ಮ ತಾಲೂಕು ಕೃಷಿ ಸಮಾಜದ ಅಧ್ಯಕ್ಷರು ಚಂದ್ರು ಅವರಿಗೆ ಮತ್ತು ಸಹಾಯಕ ಕೃಷಿ ನಿರ್ದೇಶಕರಿಗೆ ಹಸ್ತಾಂತರ ಮಾಡ್ತಾ ಇದ್ದೀನಿ. ನಾನು ನಿಮ್ಗೆ ಹೇಳಿದ ಹಾಗೆ ಕಟ್ಟಡಕ್ಕೂ ನೀವು ಸ್ಟಾರ್ಟ್ ಮಾಡ್ತೀನಿ ಅಂದ್ರೆ ನಿಮ್ಗೆ ಯಾವ ರೀತಿ ಅನುದಾನಗಳನ್ನ ಕೊಡಿಸ್ಬೇಕು, ಅಧಿಕಾರ ಇದ್ರೂ ಅದು ನಾನು ಯಾವ ರೀತಿ ನಿಮಗೆ ಶ್ರಮಪಟ್ಟು ಕೆಲಸ ಮಾಡಿಸ್ಕೊಡ್ಬೇಕು, ನಾನೇ ಇದ್ರೂ ಮಾಡ್ಕೊಡ್ತೀನಿ, ನಾನು ಇಲ್ಲದೇ ಇದ್ರೂ ನಿಮಗೆ ಇವತ್ತು ಭರವಸೆ ಕೊಡ್ತಾ ಇದ್ದೀನಿ. ಅದಕ್ಕೂ ಸಹ ನಾನು ನಿಮಗೆ ಮುಂದಾಳತ್ವ ವಹಿಸಿ ಯಾವ ರೀತಿ ಬಂದ್ರೆ ಒಂದ್ ಕಡೆಗೆ ಬಂದ್ರೆ ಸಂತೋಷ. ನಮ್ಮ ಜಿಲ್ಲಾಧ್ಯಕ್ಷ ನನ್ನ ಪಕ್ಕದಲ್ಲಿ ಇರ್ತಾರೆ, ಬೇಡ ನೀವು ಬನ್ನಿ ಈ ಕಡೆಗೆ, ನೀವು ಬನ್ನಿ ಚಂದ್ರಣ್ಣ ಈ ಕಡೆಗೆ ಬನ್ನಿ,
ಇಲ್ಲಿ ಹೊರಗಡೆ ಬಂದ್ಬಿಡಿ ಸರ್, ಟೇಬಲ್ ಹೊರಗಡೆ
ಟೇಬಲ್ ಸ್ವಲ್ಪ ಮುಂದಕ್ಕೆ ಕೇಳ್ಕೊಳ್ಳಿ.
ಇರ್ಲಿ ಆಯ್ತು, ಅಡ್ಜಸ್ಟ್ ಮಾಡ್ಕೋಬೇಕು.
ಇಲ್ಲಿ ಟೇಬಲ್ ನಿಂಗೆ ಟೇಬಲ್ ಬಿಡಿ ನೀವು ಬಿಡ್ರಿ ತೆಗೆ.
ಒಂಚೂರು ಹೇಳಿ.
ಚಂದ್ರು.
ನಿಯರ್ ಬೈ ಇವತ್ತು ವೆಂಕಟೇಶ್ ರೇಷ್ಮೆ ಸಚಿವರು ಅವರು ಸಹ ಒಂದು ಲೆಟ್ರ್ ಕರೆಸ್ಪಾಂಡೆನ್ಸ್ ಮಾಡಿದ್ದಾರೆ. ಮದ್ದೂರಿಂದ ಮತ್ತೆ ಇನ್ನೊಂದು ರೌಂಡ್ ಪುಟಪ್ ಆಗಿ ಹೋಗ್ಬೇಕಾಗಿದೆ. ಅದೊಂದಕ್ಕೆ ತುಂಬಾ ಅದೊಂದಾದ್ರೆ ಮಂಡ್ಯ ಜಿಲ್ಲೆನಲ್ಲಿ ನಮ್ಮ ಮಳವಳ್ಳಿ ಒಂದು, ಸಾರಿ ಮಳವಳ್ಳಿ ಅಂತ ಕೆ ಆರ್ ಪೇಟೆ ಒಂದು ಪೆಂಡಿಂಗ್ ಉಳ್ಕೊಳ್ಳುತ್ತೆ. ಇನ್ನ ಆರು ತಾಲೂಕುಗಳಲ್ಲಿ ಒಂದು ಜಿಲ್ಲೆನ ನಾವು ಯಾವ ರೀತಿ ಪರಿಗಣನೆಗೆ ತಗೊಂಡಿದ್ದೀವಿ ಅಂತ ಹೇಳಿದ್ರೆ, ಜಿಲ್ಲಾ ತಾಲೂಕು ಕೃಷಿ ಸಮಾಜಕ್ಕೆ ನಿವೇಶನ ಇಲ್ಲದೆ ಇದ್ರು ನಮ್ಮ ಜಿಲ್ಲಾ ಕೃಷಿ ಸಮಾಜದ ನಿವೇಶನ ಕಟ್ಟಡ ಇರೋದ್ರಿಂದ ಅದ್ರ ಅನುದಾನನ ಬಳಸಿ ನಾವು ಮುಂದಿನ ದಿನಗಳಲ್ಲಿ ಯಾವ ರೀತಿ ಅದನ್ನು ಡೆವಲಪ್ಮೆಂಟ್ ಮಾಡಬೇಕು ಅದ್ರ ಬಗ್ಗೆ ಚಿಂತನೆ ಮಾಡ್ತೀವಿ. ಮಂಡ್ಯದವ್ರಿಗೆ ನಿವೇಶನ ಇಲ್ಲ ಅನ್ನೋ ಚಿಂತೆ ಚಿಂತೆ ಏನು ಬೇಡ. ಇನ್ನು ಉಳಿಕೆದು ಪೆಂಡಿಂಗ್ ಉಳ್ಕೊಳ್ಳೋದು ಮಳವಳ್ಳಿ, ಸಾರಿ ಕೆ ಆರ್ ಪೇಟೆ ಒಂದು ಉಳ್ಕೊಳ್ಳುತ್ತೆ. ಅವರು ಯಾವುದೇ ರೀತಿ ಎಫರ್ಟ್ ಆಗ್ತಾ ಇಲ್ಲ ಪಾಪ. ಅವ್ರು ಎಫರ್ಟ್ ಹಾಕಿದ್ರೆ ಏನಾದರೂ ಒಂದು ಆಗ್ತಿತ್ತು,
ಅವರು ಎ ಪಿ ಎಮ್ ಸಿದೇನೋ ಆಗೈತೆ ಅಂತ ಹೇಳಿದ್ರು ಸರ್ ಅವ್ರ ಕಾಲದಲ್ಲಿ. ಬರೀ ಟ್ರಾನ್ಸ್ಫರ್.
ಆಗಿಲ್ಲ. ಇನ್ನು ಉಳಿಕೆ ಮಂಡ್ಯ ಜಿಲ್ಲೆನಲ್ಲಿ ಆರು ತಾಲೂಕುಗಳಲ್ಲಿ ನಿವೇಶನ ಹೊಂದಿದ್ದೀವಿ. ಮುಂದಿನ ದಿನಗಳಲ್ಲಿ ನಾವು ಕಟ್ಟಡ ಕಟ್ಟುವಂತಹದ್ದು ಯಾಕೆ ಕಟ್ತೀವಿ ಅಂದ್ರೆ ಅದರಿಂದ ಬರ್ತಕ್ಕಂಥ ಆರ್ಥಿಕ ಸಂಪನ್ಮೂಲಗಳು ಬರಲಿ ಅಂತ. ಅದ್ರಲ್ಲಿ ಏನು ಒಂದಷ್ಟು ಆರ್ಥಿಕ ಸಂಪನ್ಮೂಲ ಬಂದ್ರೆ ನಾವು ರೈತರ ಚಟುವಟಿಕೆಗಳನ್ನ ಮಾಡ್ಲಿಕ್ಕೆ ಅನುಕೂಲ ಆಗಲಿ ಅಂತ ಆ ಕಟ್ಟಡಗಳನ್ನ ಕಟ್ಟೋ ಒಂದು ಪ್ಲಾನ್ ಹಾಕಿ ಒಳ್ಳೆ ರೀತಿಯಲ್ಲಿ ಪ್ಲಾನ್ ಮಾಡಿ ಒಂದಷ್ಟು ಆದಾಯ ಬರೋ ರೀತಿಯಲ್ಲಿ ಮಾಡಿ ಒಂದು ಕೃಷಿ ಸಮಾಜದ ಕಚೇರಿ ಆಗಬೇಕು, ಆಫೀಸ್ ಆಗಬೇಕು, ಜೊತೆಗೆ ಬಾಡಿಗೆ ಬರಬೇಕು. ಎರಡು ನಿಟ್ಟಿನಲ್ಲಿ ಕ್ರಮವಹಿಸಿ ನಿಮಗೂ ರೈತ ಹೋರಾಟಗಾರರೇ ಆಗಿರ್ತಕ್ಕಂಥವ್ರು ಶಾಸಕರಾಗಿದ್ದಾರೆ, ಅವ್ರನ್ನ ಯಾವ ರೀತಿ ಬಳಸ್ಕೋಬೇಕು ಬಳಸ್ಕೊಳ್ಳಿ, ಜಿಲ್ಲಾ ಮಟ್ಟದಲ್ಲಿ ಯಾರನ್ನು ಬಳಸ್ಕೋಬೇಕು ಬಳಸ್ಕೊಳ್ಳಿ, ರಾಜ್ಯ ಮಟ್ಟದಲ್ಲಿ ಕೃಷಿ ಸಮಾಜದಿಂದ ಏನು ನಿಮ್ಗೆ ಅನುದಾನ ಬರಬೇಕು ಅದಕ್ಕೆ ನಾನು ನಿಮಗೆ ಜವಾಬ್ದಾರಿ ಹೊರ್ತೀನಿ ಅಂತ ಹೇಳ್ತಾ ಇವತ್ತು ನನಗೆ ಕರೆದು ಚೆಕ್ ವಿತರಣಾ ಕಾರ್ಯಕ್ರಮಕ್ಕೆ ಪ್ರೀತಿಯಿಂದ ನೀವೆಲ್ಲರೂ.
ಏ ಬಾಯ್ ಆಯ್ತಾ.
ದೇವರೇ ಪ್ರತ್ಯಕ್ಷ ಆಗಿ ಬಂದು ವರ ಕೊಡ್ತಾನಲ್ಲ, ಆ ರೀತಿ ನಮಗೆ ನಮ್ಮವರೇ ಆದಂಥ ನಮ್ಮ ಸ್ನೇಹಿತರು ಆದಂಥ ಮಂಜಣ್ಣ ಅವರು ಇಲ್ಲಿಗೆ ಬಂದು ನಾನೇ ಬಂದು ಕೊಡ್ತೀನಿ ಅಂದದ್ದು ಭಾಳ ಸಂತೋಷದ ದಿನ. ಇದನ್ನ ನಾವು ಉಪಯೋಗಿಸ್ಕೊಂಡು ಬೇಗ ಬೇಗ ಅವರ ಸಹಕಾರ ಪಡೆದು ನಾಗರಾಜಣ್ಣವರು ಆಗಲಿ ಅವರಾಗಲಿ ನಾವೆಲ್ಲ ಫಸ್ಟ್ ಒಂದ್ಸರಿ ಜೊತೆಲಿ ಕೆಲಸ ಮಾಡಿರೋರು, ಎಲ್ಲಾದ್ರೂ ಸಹಕಾರ ತಗೊಂಡು ಮಾಡೋಣ. ಮತ್ತು ನಮ್ಮ ಬೇಗ ಅವರು ಆಗಿ ಇನ್ನೂ ಹೆಚ್ಚಿನ ಇದಕ್ಕೆ ಸಹಾಯ ಮಾಡಲಿ. ಜನ.
ಇಟ್ಕೊಂಡು ಸುಮಾರು ಹದಿನೆಂಟು ವರ್ಷಗಳ ಕಾಲ ಅವ್ರ ಜೊತೆಯಲ್ಲಿ ಜಿಲ್ಲಾ ಸಮಿತಿ ಸದಸ್ಯರಾಗಿ ಸೇವೆಯನ್ನು ಮಾಡಿದ್ದಾರೆ. ಬಂಧುಗಳೇ, ಇದು ಮುಖಸ್ಥಿತಿ ಅಲ್ಲ, ಏನೋ ಯೋಗ ಇದೆ ನಮ್ಮ ಮಂಜುನಾಥ್ ಗೌಡರಲ್ಲಿ ಅನ್ಸುತ್ತೆ. ಯಾಕಂದ್ರೆ ಜಿಲ್ಲಾ ಸಮಿತಿಯ ತಾಲೂಕಿನ ಕೃಷಿ ಸಮಾಜದ ಅಧ್ಯಕ್ಷರಾಗಿ ಜಿಲ್ಲಾ ಸಮಿತಿಗೆ ಬಂದಂತಹ ಸಂದರ್ಭದಲ್ಲಿ ಪ್ರಥಮವಾಗಿ ಅವರು ರಾಜ್ಯ ಸಮಿತಿಗೆ ಹೋಗ್ಲಿಕ್ಕೆ ಪ್ರಯತ್ನವನ್ನ ಪಟ್ಟರು. ಅಲ್ಲಿ ತಮ್ಮಯ್ಯನವರು ಅವ್ರಿಗೆ ಇಲ್ಲ, ಈ ನಾನು ಈ ಬಾರಿ ನಾನು ಹೋಗ್ತೀನಿ ಅನ್ನುವಂಥ ಅವರಿಗೆ ಭರವಸೆಯನ್ನ ಕೊಟ್ಟು ಹೋದ್ರು. ಕಾರಣಾಂತರದಿಂದ ಅಡ್ಲಿ ತಮ್ಮಯ್ಯವರು ತೀರೋದ್ರು. ತದನಂತರ ನಡೆದ ಚರ್ಚೆಯಲ್ಲಿ ತಾವೆಲ್ಲರೂ ಕೂಡ ನಾವು ಕೂಡ ರಾಜ್ಯ ಸಮಿತಿಗೆ ಹೋಗುವಂತ ಇರಾದೆಯನ್ನ ವ್ಯಕ್ತಪಡಿಸಿದ್ರು. ಅದೇನೋ ಏನೋ ದೈವ ಅನ್ನೋ ದೈವ ಫಲ ಅವರಿಗೆ ಮಂಜುನಾಥ್ ಗೌಡರಿಗೆ ರಾಜ್ಯ ಸಮಿತಿಗೆ ಹೋಗುವಂತ ಅವಕಾಶ ಸಿಕ್ತು. ರಾಜ್ಯ ಸಮಿತಿಗೆ ಹೋದಂಥ ಸಂದರ್ಭದಲ್ಲಿ ಅವರು ಸಮಗ್ರ ಬಯಲ ತಿದ್ದುಪಡಿಯ ಉಪನಿಯಮದ ಉಪಸಮಿತಿಯ ಅಧ್ಯಕ್ಷರಾಗಿ ಒಂದು ಒಳ್ಳೆಯ ಜವಾಬ್ದಾರಿ ಅವರಿಗೆ ಸಿಕ್ತು. ಸಾಕಷ್ಟು ಸಮಿತಿ ಸಭೆಗಳನ್ನು ನಡೆಸಿ ಸರ್ಕಾರ ಬದಲಾಗಿ ನಮ್ಮ ಜಿಲ್ಲೆಯವರೇ ಆದಂಥ ಶ್ರೀಯುತ ಚಲುವರಾಯಸ್ವಾಮಿ ಅವರು ಕೃಷಿ ಮಂತ್ರಿ ಆದಂಥ ಕಾರಣದಿಂದ ಮಾನ್ಯ ಮಂಜುನಾಥ್ ಗೌಡರು ಸುಮಾರು ಶತಮಾನಗಳ ಇತಿಹಾಸವಿರುವ ಕೃಷಿಕ ಸಮಾಜದ ಅಧ್ಯಕ್ಷರಾಗಿ ಮಂಡ್ಯದಲ್ಲಿ ಎರಡನೇವರಾಗಿ ಆಯ್ಕೆಯನ್ನ ಆಗ್ತಾರೆ. ವಯಸ್ಸು ಬಹಳ ಚಿಕ್ಕದಾದ್ರು ಬೇರೆ ಬೇರೆ ಸಂಘ ಸಂಸ್ಥೆ ಪಡೆದಿದ್ದ ಅನುಭವವನ್ನ ದೊಡ್ಡ ಸಂಸ್ಥೆಯಲ್ಲಿ ವಹಿಸಬೇಕಾದಂಥದ್ದು ಅವರಿಗೆ ಎಲ್ಲರ ಹಿರಿಯರ ಸಹಕಾರವನ್ನ ಪಡ್ಕೊಂಡು ಆಡಳಿತದ ಜವಾಬ್ದಾರಿಯನ್ನ ಹೊತ್ಕೊಳ್ತಾರೆ. ಅದು ಖುಷಿಯ ಗದ್ದಿಗೆ ಆಗಿರಲಿಲ್ಲ. ಬಹುಶಃ ದೊಡ್ಡ ದೊಡ್ಡ ಶಾಸಕರು, ಜಿಲ್ಲಾ ಪಂಚಾಯತ್ ಅಧ್ಯಕ್ಷರುಗಳು, ದೊಡ್ಡ ದೊಡ್ಡ ರಾಜ್ಯ ಮಟ್ಟದ ಸಮಿತಿಯ ಸದಸ್ಯರ ರಾಜ್ಯ ಸಮಿತಿಯಲ್ಲಿ ಇರುವಂಥವ್ರು, ಅವರ ಎಲ್ಲರ ಕೊಟ್ಟು ಒಂದು ಅವಕಾಶ ಸಿಕ್ಕಂದ್ರೆ ಅವರೆಲ್ಲರ ಸಹಕಾರ ಪಡೆದು ಶ್ರುತಿ ಮೊದಲು ಮ ಕೇಂದ್ರಕ್ಕೆ ಇರ್ತಕ್ಕಂಥ ಒಂದು ಆಡಳಿತದ ಚುರುಕನ್ನ ನೀಡುವ ಮೂಲಕ ಅದಕ್ಕೊಂದು ವಯ ಹೊಸ ವಯ ಮೀಡಿಯಾವನ್ನ ಮಾಡುವ ಮೂಲಕ ಕೃಷಿಕ ಸಮಾಜವನ್ನ ತನ್ನದೇ ಆದ ಛಾಪಿನಲ್ಲಿ ಆಡಳಿತ ವ್ಯವಸ್ಥೆಯನ್ನ ಜಾರಿಗೆ ತರುವ ಪ್ರಯತ್ನವನ್ನ ಮಾಡಿದ್ರು. ನಿಮಗೆ ಗೊತ್ತಿರಲಿ, ಸಮಗ್ರ ಬಯಲ ತಿದ್ದುಪಡಿಯ ಸಮಿತಿಯ ಅಧ್ಯಕ್ಷರಾದಂತಹ ಶ್ರೀಯುತ ಮಂಜುನಾಥ್ ಗೌಡರಿಗೆ ಅವರೇ ರಾಜ್ಯಾಧ್ಯಕ್ಷರಾಗಿ ವಾರ್ಷಿಕ ಮಹಾಸಭೆಯ ಅಧ್ಯಕ್ಷತೆಯನ್ನು ಕೂಡ ಅವರೇ ವಹಿಸಿ ಸಮಗ್ರ ಬೈಲಾ ತಿದ್ದುಪಡಿಯ ವಿಶೇಷ ಸಾಮಾನ್ಯ ಸಭೆಯ ಅಧ್ಯಕ್ಷತೆಯನ್ನು ವಹಿಸುವ ಮೂಲಕ ಸಮಗ್ರ ಬೈಲಾ ತಿದ್ದುಪಡಿ ಇಡೀ ರಾಜ್ಯದಲ್ಲಿ ಸುಮಾರು ಇಪ್ಪತ್ತೈದು ಮೂವತ್ತು ವರ್ಷಗಳ ಮುಂದಿನ ಭವಿಷ್ಯಕ್ಕೆ ಆಗುವ ಏನಾಗಬೇಕು ಅನ್ನುವಂಥ ಚಿಂತನೆ ನೋಡಿ ಸಮಗ್ರ ಬೈಲಾ ತಿದ್ದುಪಡಿ ಅವರು ಸಮಿತಿ ಮಾಡಿದ್ದು. ಅವರ ಅಧ್ಯಕ್ಷತೆಯಲ್ಲಿ ವಾರ್ಷಿಕ ಮಹಾಸಭೆಯಲ್ಲಿ ಸಮಗ್ರ ಬೈಲಾ ತಿದ್ದುಪಡಿ ಅಪ್ರೂವಲ್ ಆಗಿದೆ. ಇದು ಬಹಳ ದೊಡ್ಡ ಆ, ಸಂತೋಷ.